Hi friends, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ಪೂರ್ಣಿಮಾ. ಇವತ್ತು ಗುರುವಾರ, ಗುರುಗಳ ವಾರ. ಇವತ್ತು Hassan ದ ಉತ್ತರ ಬಡಾವಣೆಯಲ್ಲಿರುವಂಥ ನಂಜನಗೂಡು sri raghavendra swamy ಮಠಕ್ಕೆ ಬಂದಿದ್ದೀವಿ. ಇವತ್ತು ರಾಯರ ಅಲಂಕಾರ ಹೇಗಿದೆ ಅಂತ ನಿಮಗೂ ಕೂಡ ದರ್ಶನ ಮಾಡಿಸ್ತಾ ಇದ್ದೀನಿ. ಈ ವಿಡಿಯೋನ ನೋಡೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕಾನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರ್ತಾನೆ ಇರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಇವತ್ತು ರಾಯರ ಮಠದಲ್ಲಿ ಅಲಂಕಾರ ಹೇಗಿದೆ ಅಂತ ನೋಡ್ಕೊಂಬನ್ನಿ. ಆಮೇಲೆ ನಿಮಗೆ ಒಂದು ವಿಶೇಷವಾದಂತಹ ಮಾಹಿತಿನ ನಿಮಗೆ ತಿಳಿಸಿಕೊಡ್ತೀನಿ. ಇವತ್ತು ಗುರುವಾರ, ಗುರುವಾರದ ಬೃಂದಾವನದ ಅಲಂಕಾರದ ದರ್ಶನವನ್ನು ನಿಮಗೂ ಕೂಡ ಮಾಡಿಸ್ತಾ ಇದ್ದೀನಿ. ಹಾಗೆಯೇ ಒಂದು ವಿಶೇಷವಾದಂತಹ ಮಾಹಿತಿನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಶ್ರೀ ರಾಘವೇಂದ್ರ ಗುರು ವೈಭವೋತ್ಸವ ನಡೀತಾ ಇದೆ mantralaya ದಲ್ಲಿ. ಮಾರ್ಚ್ ಹನ್ನೊಂದನೇ ತಾರೀಕಿನಿಂದ ಹದಿನಾರನೇ ತಾರೀಕು ತನಕ ಈ ಗುರು ವೈಭವೋತ್ಸವ ಇರುತ್ತೆ. ಹಾಗೆಯೇ ನಾನ್ನೂರ ಮೂರನೇ ಪಟ್ಟಾಭಿಷೇಕ ಹಾಗೂ ನಾನ್ನೂರ ಇಪ್ಪತ್ತೊಂಬತ್ತನೇ ಜನ್ಮದಿನೋತ್ಸವ ಕೂಡ ಇದೆ. ತುಂಬ ವಿಶೇಷ ಅಲ್ವಾ? ಹಾಗಾಗಿ mantralaya ದಲ್ಲಿ ತುಂಬ ವಿಶೇಷವಾದಂತಹ ಒಂದು ಕಾರ್ಯಕ್ರಮಗಳು ಕೂಡ ಇದೆ. ಇದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋಲಿ ತಿಳಿಸ್ತೀನಿ. ಸಾಧ್ಯವಾದರೆ ನೀವು ಕೂಡ ನಿಮ್ಮ ಊರಿನಲ್ಲಿ ಇರುವಂತಹ ಮಠಗಳಿಗೆ ತೆರಳಿ ನಿಮ್ಮ ಯಥಾಶಕ್ತಿ ನೀವು ರಾಯರಿಗೆ ಏನಾದರೂ ಸಮರ್ಪಣೆ ಮಾಡಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ಸಮರ್ಪಣೆ ಮಾಡ್ಬೋದು. ರಾಯರ ಭಕ್ತರುಗಳಿಗಂತೂ ಇದು ತುಂಬ ವಿಶೇಷ ದಿನ ಅಲ್ವಾ, ಹಾಗಾಗಿ ಹೇಳಿದೆ. ಇವತ್ತಿನ ಅಲಂಕಾರದ ದರ್ಶನವನ್ನು ನಿಮಗೂ ಮಾಡಿಸಿದ್ದೀನಿ. ಇವತ್ತು ಗುರುವಾರ ಅಲ್ವಾ, ಹಾಗಾಗಿ ನಾವು ರಾಯರ ಮಠದಿಂದ ಮತ್ತೆ ಸಾಯಿ ಮಂದಿರಕ್ಕೆ ಕೂಡ ಹೋಗಿದ್ವಿ. ಇವತ್ತು ಸಾಯಿ ಮಂದಿರದಲ್ಲಿ Saibaba ಅವರ ಅಲಂಕಾರ ಹೇಗಿದೆ ಅಂತ ನಿಮಗೂ ದರ್ಶನ ಮಾಡಿಸ್ತೀನಿ. ವಿಡಿಯೋನ ಎಂಡ್ ತನಕ ನೋಡಿ.
ಸ್ನೇಹಿತರೆ, ನೋಡ್ತಾ ಇದ್ದೀರಲ್ವಾ ಬಾಬಾ ಅವರ ಅಲಂಕಾರ ಎಷ್ಟು ಸುಂದರವಾಗಿದೆ ಅಂತ. ಇವತ್ತು ಗುರುವಾರ, ಇವತ್ತು ಬಾಬಾ ಅವರ ಮತ್ತು ರಾಯರ ಅಲಂಕಾರ ಹೇಗಿತ್ತು ಅಂತ ನಿಮಗೂ ಕೂಡ ದರ್ಶನ ಮಾಡಿಸಿದ್ದೀನಿ. ಇವತ್ತಿನ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.